ಹಾಂ.
ಟು ಹರಿಹರ.
ಹ್ಞೂ, ಮಾತಾಡ್ರ.
ನಮಸ್ತೆ, ನಾನು ವರುಣ್ ಕುಮಾರ್ ದೋಣಗಟ್ಟೆ, ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ನಾವು ಇದ್ದೀವಿ.
ಎಲ್ಲರೂ ಪರಿಚಯ.
ಇವರು ಪರಿಚಯ ಮಾಡ್ಕೊತಾರೆ.
ಶನಿವಾರ, ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷ, KRS ಪಕ್ಷ.
ನಮಸ್ಕಾರ, ನಾನು ಗಣೇಶ್ ಅರ್ಪುಡಿ, KRS Party ಜಿಲ್ಲಾ ಕಾರ್ಯದರ್ಶಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಲ್ಲಾಳಿ ಹುಸೇನ್ ಮೌಲ್ ಅಂತೇಳಿ, KRS ಪಕ್ಷದ ಸದಸ್ಯ.
ಇಲ್ಲ ಇಲ್ಲ, ಫ್ರಂಟ್ ಕ್ಯಾಮ್ರಾ. ಹಾಂ, ಎಲ್ಲರಿಗೂ ನಮಸ್ಕಾರ. ನಾನು ವೀರೇಂದ್ರ, ವಿಜಯನಗರ ಜಿಲ್ಲಾ ಸಾಮಾಜಿಕ ಜಾಲತಾಣ ಉಸ್ತುವಾರಿ.
ಇವತ್ತು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ನಾವಿದ್ದೀವಿ. ಇವತ್ತು ಏನು ಹಗರಿಬೊಮ್ಮನಹಳ್ಳಿಯಿಂದ ಹರಪನಹಳ್ಳಿಗೆ ಹೋಗುವಂಥ ರಸ್ತೆಯಲ್ಲಿ ಏನು ಪುರಸಭೆ ಸಮುದಾಯ ಭವನದ ಎದುರುಗಡೆ ಇರುವಂತಹ ರಸ್ತೆಯಲ್ಲಿ ನಾವಿದ್ದೀವಿ, ರಸ್ತೆ ಮೇಲಿದ್ದೀವಿ.
ಹ್ಞೂ, ಮಾತಾಡ.
ಇಲ್ಲೊಂದು ರಸ್ತೆ, ಇಲ್ಲೊಂದು ಚರಂಡಿ ಇದೆ. ಈ ಚರಂಡಿ ಬಹುಶಃ ಏನು ಚರಂಡಿ ಹೋಗಿ ಕಾಲುವೆ ಆಗಿದೆ. ಈ ಕಾಲುವೆ ಹೋಗಿ ಇನ್ನೊಂದು ಡ್ಯಾಮು ಆದರೂ ಯಾವುದೇ ಆಶ್ಚರ್ಯ ಇಲ್ಲ. ಮಳೆಗಾಲ ಬಂದರೆ ಇಡೀ ಚರಂಡಿಯ ನೀರೆಲ್ಲ ರಸ್ತೆಗೆ ಬರುತ್ತೆ. ರಸ್ತೆಯ ಅಕ್ಕಪಕ್ಕದಲ್ಲಿರುವಂತಹ ಮನೆಗಳ ಒಳಗೆ ನುಗ್ಗುವಂತಹ ಸ್ಥಿತಿ ಇದೆ. ಇಲ್ಲಿ ಚರಂಡಿ ವ್ಯವಸ್ಥೆ ಮತ್ತು ಇಲ್ಲಿಯ ಪುರಸಭೆ ಎಷ್ಟೊಂದು ರೀತಿಯಲ್ಲಿ ಕಾರ್ಯೋನ್ಮುಖವಾಗಿದೆ ಅಂತೇಳಿ ಗೊತ್ತಾಗುತ್ತೆ. ಅವರ ಬೇಜವಾಬ್ದಾರಿ ಮತ್ತು ಅವರ ಆಡಳಿತ ವ್ಯವಸ್ಥೆ ಹೇಗೆ ಇಟ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಈ ರೋಡ್ ಇದೇನು ಕಾಂಕ್ರೀಟ್ ಹಾಕಿ ರೋಡ್ನೆಲ್ಲ ಕಿತ್ತು ಹೊರಗಡೆ ಹಾಕಿರುವಂಥದ್ದು. ಇಲ್ಲಿ ನೋಡಿದ್ರೆ ನೀರು ಯದ್ವಾ ತದ್ವಾ ನೀರು ಹರಿತಾ ಇದೆ. ಅದರ ಲೈನ್ ಬಿಟ್ಟು ಒಂದು ಯಾವುದೇ ರೀತಿಯಲ್ಲಿ ಒಂದು ಕಾಮಗಾರಿನೇ ನಡೆದಿಲ್ಲ. ಸುಮಾರು ಹಲವಾರು ವರ್ಷಗಳಿಂದ ಈ ರೀತಿಯಲ್ಲಿ ಇರೋದ್ರಿಂದ ಇಲ್ಲಿಯ ಸುತ್ತಮುತ್ತಲಿನ ಪ್ರದೇಶದ ಸಾರ್ವಜನಿಕರಿಗೆ ಈ ರೀತಿ ಮಳೆ ಬಂದಾಗ ಅದರ ಚರಂಡಿ ನೀರೆಲ್ಲ ಒಂದು ಕಡೆ ರೋಡಿಗೆ ಬರುವಂಥದ್ದು, ರೋಡಿನೆಲ್ಲ ದುರ್ವಾಸನೆ ಮತ್ತು ರೋಗ ರುಜಿನಗಳಿಗೆ ಕಾರಣವಾಗುವಂಥದ್ದು. ಹಣ ಹೊಡೆದಿದ್ದಾರೆ, ಲೂಟಿ ಮಾಡಿದ್ದಾರೆ ಗೊತ್ತಿಲ್ಲ. ಅವನು ಯಾವನ್ ಇಂಜಿನಿಯರು ಅವನು, ಅದು ಎಷ್ಟು ಅಡಿ ಇರಬೇಕು, ಏನು ಏನು ಕತೆ, ಅದನ್ನ ಒಂದು 3 ಅಡಿ 4 ಅಡಿ ಒಳಗಿರ್ಬೇಕು, ಡೀಪ್ ಇರಬೇಕಾಯ್ತು, ಅದು ಇಲ್ಲ. ಅದು ನೆಲದ ಮಟ್ಟಕ್ಕೆ ನೀರು ಹರಿತಾ ಇರೋದು. ಅದೇ ರೀತಿ ಇಲ್ಲಿ ಯಾವುದೋ ಒಂದು ಕಾಮಗಾರಿ ಮಾಡೋಕೆ ಹೋಗಿದ್ದಾರೆ, ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಅದು ಕಾಂಕ್ರೀಟ್ ಸರಿ ಹಾಕಿಲ್ಲ, ಅಲ್ಲೆಲ್ಲ ಒಡ್ಕೊಂಡು ಬಂದಿದೆ, ಇಲ್ಲೆಲ್ಲ ಸ್ಟಾಕ್ ಆಗಿದೆ. ಈ ರೀತಿಯಲ್ಲಿ ಇವತ್ತು ನಾವು ಪುರಸಭೆ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಗೊತ್ತಾಗುತ್ತೆ. ಹಾಗೆ ಮುಂದಕ್ಕೆ ಬಂದರೆ ಇಲ್ಲಿ ಒಂದು ಕಡೆ ಚರಂಡಿ ಆಗಿದೆ. ಆ ಚರಂಡಿ 2 ಅಡಿ ಸಹ ಕೆಳಗಡೆ ಇಲ್ಲ, ಅದು ನೆಲಕ್ಕೆ ಅಂಟುಕೊಂಡು ಹೋಗಿರುವಂಥದ್ದು ಕಾಣಿಸ್ತಾ ಇದೆ. ಇಲ್ಲಿ ನಿಂತ್ಕೊಂಡ್ರೇನೆ ನಮಗೆ ಅದರ ವಾಸನೆ ಕುಡಿಯೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಕೆಟ್ಟ ವಾಸನೆ. ಇನ್ನು ಪ್ರತಿದಿನ ಇಲ್ಲಿಯ ಸ್ಥಳೀಯರು ಈ ಎಲ್ಲ ವಾಸನೆಯನ್ನು ಸಹಿಸ್ಕೊಂಡು ಕೂತಿದ್ದಾರೆ. ಇಲ್ಲಿ ಕಾಮಗಾರಿ ನಡೆದಿದೆ. ಕಾಮಗಾರಿ ಎಷ್ಟು ಅಧ್ವಾನದ ರೀತಿಯಲ್ಲಿ ಕಾಮಗಾರಿ ನಡೆದಿದೆ. ಇಲ್ಲಿ ಓಪನ್ ಆಗಿ ಬಿಟ್ಟಿದ್ದಾರೆ. ಓಪನ್ ಆಗಿಬಿಟ್ಟು ಇದು ಸುಮಾರು ಒಂದು 3 ಅಡಿಯಿಂದ 4 ಅಡಿವರೆಗೂ ಚರಂಡಿ ಇಲ್ಲಿ ನಿರ್ಮಾಣ ಆಗಿದೆ. ಆದರೆ ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲ. ನೀರು ಒಂದು ಕಡೆಯಿಂದ ಸರಾಗವಾಗಿ ಹರ್ಕೊಂಬಂದರೆ ಆ ಕಡೆಯಿಂದ ಏನು ಹರ್ಕೊಂಡು ಇಲ್ಲಿ ಬಂದು ನೀರು ಸೇರಬೇಕಾಗಿತ್ತು, ಅದು ಅಲ್ಲೇ ಬ್ಲಾಕ್ ಆಗಿ ಅದು ರೋಡಿಗೆ ರಸ್ತೆಗೆ ಹರಿತಾ ಇದೆ. ಇಷ್ಟೊಂದು ಅವ್ಯವಸ್ಥೆಯಲ್ಲಿ ಇಲ್ಲೊಂದು ಒಂದು ಚರಂಡಿ ಇದೆ ಅನ್ನೋದು ಪುರಸಭೆಯ ಗಮನಕ್ಕೆ ಇದ್ರೂ ಅವರು ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾರೆ, ಕರ್ತವ್ಯ ಲೋಪ ಎಷ್ಟೊಂದಿದೆ ಅಂತೇಳಿ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ.
ನಮ್ಮ
ಈಗ ಅವ್ರನ್ನ ಪುರಸಭೆ ಅಧಿಕಾರಿಗಳನ್ನ ಸಂಪರ್ಕಿಸುವಂಥ ಕೆಲಸ ಮಾಡೋಣ. ಯಾರಿದ್ದಾರೆ ಇಲ್ಲಿ?
ಅಣ್ಣ, ಈಗ ಈ ನೀರು ಎಲ್ಲಿ ಹೋಗುತ್ತೆ, ಮುಂದೆ ಹೆಂಗೆ ಪಾಸ್ ಆಗ್ಬೇಕು?
ಇಲ್ಲಿ ಅದ್ರಲ್ಲಿ ಹೋಗ್ಬೇಕು, ಪಾಸ್ ಆಗುತ್ತೆ, ಆ ಕಡೆ ಹೋಗಿ ಪಾಸ್ ಆಗುತ್ತೆ.
ಆ ಕಡೆ ಪಾಸಾಗಿ ಅದು ಎಲ್ಲಿ?
ಅಲ್ಲಿ
ಇದು ರಾಜಕಾಲುವೆಗೆ ಇದನ್ನ.
ಹ್ಞೂ, ಮಾತಾಡೋಣ.
ಹಾಂ, ನಮಸ್ತೆ. ನೋಡಿ, ಈ ವ್ಯವಸ್ಥೆ ಯಾಕೆ ಆಗಿದೆ ಅಂದರೆ ನಾವೇ ಮಾಡ್ಕೊಂಡಿರೋ ವ್ಯವಸ್ಥೆ. ಇಂಥ ಅಯೋಗ್ಯರನ್ನ, ನಾಲಾಯಕಗಳನ್ನ ನಾವು ಚುನಾವಣೆ ಸಂದರ್ಭದಲ್ಲಿ ಬೆಂಬಲಿಸಿ, ಆಮೇಲೆ ಇವರಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ಇವ್ರು ಆಡಿದ್ದೇ ಆಟ ಅನ್ನಂಗೆ ಅಧಿಕಾರಿಗಳು ಮಾಡ್ತಾರೆ. ಇವ್ರಿಗೆ ತಕ್ಕನಾಗಿ ಈ ರಾಜಕಾರಣಿಗಳು ಇರ್ತಾರೆ. ಈ ರಾಜಕಾರಣಿಗಳಿಗೆ ಏನೇ ಬೇಕಾಗಿದೆ, ಅವರಿಗೆ ಕಮಿಷನ್ ಬೇಕಾಗಿದೆ. ಇವ್ರ ಅಧಿಕಾರಿಗಳಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ರಾಜಕಾರಣಿಗಳಿಗೆ ಇವ್ರ ಆಟ ಇವ್ರು ಆಡ್ತಾರೆ. ಇಲ್ಲಿ ಸಮಸ್ಯೆ ಅನುಭವಿಸ್ತಾ ಇರೋದು ಜನಸಾಮಾನ್ಯರು. ಅದಕ್ಕಾಗಿ ಜನರು ಯೋಚನೆ ಮಾಡಬೇಕು. ಜನಪರವಾಗಿ ಇರ್ತಕ್ಕಂಥ ಯಾರು ಯೋಗ್ಯವಾಗಿ ಕೆಲಸ ಮಾಡ್ತಾರೆ ಅಂಥವ್ರನ್ನ ಬೆಂಬಲಿಸಬೇಕು. ಸತತ 5 ವರ್ಷದಿಂದ KRS ಪಕ್ಷ ಜನರಿಗಾಗಿ ಹೋರಾಡ್ತಾ ಇದೆ. ದಯವಿಟ್ಟು ಈ ನಾಡಿನ ಜನತೆ ಅರ್ಥ ಮಾಡ್ಕೋಬೇಕು. ಇನ್ಮೇಲೆ ಆದ್ರೂ KRS ಪಕ್ಷವನ್ನು ಬೆಂಬಲಿಸಬೇಕು. ಈ ಆಡಳಿತ ವ್ಯವಸ್ಥೆನ ಇಂಥ ಒಂದು ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಕ್ಕಂಥ ಅಧಿಕಾರಿಗಳು ಇವರ ಅವ್ರಿಗೆ ಅಧಿಕಾರಿಗಳಿಗೆ ಫೋನ್ ಮಾಡಿ
ಫೋನ್ ಮಾಡಕತ್ತೀನಿ, ವೇಟಿಂಗ್.
ಮಾತಾಡೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಲ್ಲಾಳಿ ಹುಸೇನ್ ಮೌಲ್ ಅಂತೇಳಿ. ಇವತ್ತು ಏನು ನಾವು ಹಗರಿಬೊಮ್ಮನಹಳ್ಳಿಗೆ ಬಂದಿದ್ದೀವಿ.
ಎಲ್ಲಿ ಬರ್ತಣ.
ಒಂದು ಏನು ತಾಲೂಕು ಬಾಡಿ ವಿಚಾರವಾಗಿ ನಾವು ಹಗರಿಬೊಮ್ಮನಹಳ್ಳಿಯಲ್ಲಿ ಬಂದಾಗ ನಮ್ಮ ವಿಜಯನಗರ ಜಿಲ್ಲೆಯ ಕಾರ್ಯದರ್ಶಿಯಾದ ಅರ್ಕುಣಿ ಗಣೇಶ ಅಣ್ಣವರು ಒಂದು ನಮಗೆ ಇಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಅವ್ಯವಸ್ಥೆಯ ಬಗ್ಗೆ ನಮಗೆ ಮಾಹಿತಿ ಹೇಳಿದರು. ಹಾಗಾಗಿ ನಾವು ಏನಿಲ್ಲಿ ಪುರಸಭೆ ಸಮುದಾಯ ಭವನ ಎದುರುಗಡೆ ಏನು ಕಳಪೆ ಮಾಡಿದಾರೆ ಅಂದರೆ ಯಾವುದೇ ಒಂದು ಚರಂಡಿ ರೋಡ್ ಮಾಡ್ಬೇಕಂದ್ರೆ ಒಂದು ಎಸ್ಟಿಮೇಟು ಇರ್ತೈತಿ. ಇದು ಇಷ್ಟು ಅಡಿ ಮಾಡಬೇಕು, ಇಷ್ಟು ಅಡಿ ಅಗಲ ಮಾಡಬೇಕು, ಇಷ್ಟು ಇದಕ್ಕೆ ಮೆಟೀರಿಯಲ್ ಹಾಕ್ಬೇಕು, ಇಲ್ಲಿಂದ ಇಲ್ಲಿಗೆ ಮಾಡಬೇಕು, ಎಸ್ಟಿಮೇಟ್ ಪ್ರಕಾರ ಮಾಡುವಂಥದ್ದು ಒಂದು ಸರ್ಕ್ಯುಲೇಷನ್ ಇರ್ತೈತಿ ಯಾವುದೇ ಸರ್ಕಾರ, ರಾಜ್ಯ ಸರ್ಕಾರ ಮಾಡೋದು.
ಸರ್ ನಮಸ್ಕಾರ.
ಒಂದು ನಿಮಿಷ.
ನಮಸ್ಕಾರ, ಹೇಳಿ.
ಪುರಸಭೆ ಚೀಫ್ ಆಫೀಸರ್ ಅಲ್ಲ ಸರ್ ಮಾತಾಡೋದು?
ಹೌದು ಹೇಳಿ.
ಸರ್, ನಾವಿಲ್ಲಿ ಸಮುದಾಯ ಭವನ ಮುಂದೆ ಇದ್ದೀವಿ ಈಗ. ಇಲ್ಲಿ ನಾವು KRS party ಅವರು, ಜಿಲ್ಲಾ ಕಾರ್ಯದರ್ಶಿ ಗಣೇಶ್ ಅರ್ಕುಣಿಯವರು ಅಂತ.
ಹಾಂ ಹಾಂ ಹೇಳಿ. ಹಾಂ ಹೇಳಿ.
ನಾವು ಆ್ಯಕ್ಚುಲಿ ಸಮುದಾಯ ಭವನ ಮುಂದೆ ಇದ್ದೀವಿ ಸರ್. ಈಗ ಇಲ್ಲಿ ಈ ಚರಂಡಿ ವ್ಯವಸ್ಥೆ ಯಾಕೆ ಸರ್ ಈ ಥರ ಆಗಿದೆ ಇಲ್ಲಿ?
ಹಾಂ, ಅಲ್ಲಿ ಸರ್ ಮುಂದ್ಗಡೆ ಅಪೋಸಿಟಿಗೆ
ಆಪೋಸಿಟ್ ಸರ್.
ಅದು ಮಾಡಲಿಕ್ಕೆ ವರ್ಕಿಗೆ ನಮ್ಮ ಜಿ ಅವರು ಟೆಂಡರ್ ಕರೆದ ಸರ್, ಅದನ್ನು ಆಗ್ತದೆ ಸರ್. ಮೊನ್ನೆನೂ ಕೂಡ ಬಂದು ಈ ಬಗ್ಗೆ ನಮಗೆ ಹೇಳಿದ್ರು ಸರ್.
ಹಾಂ,
ಹ್ಞೂ ಸರ್.
ಇಲ್ಲ ಸರ್, ಈಗ ಒಂದು ವರ್ಷದಿಂದ ಇದೇ ಥರ ಐತೆ ಸರ್. ಇದು ಒಂದು ವರ್ಷ ಆಯ್ತು ಸರ್.
ಹಾಂ ಹಾಂ ಇಲ್ಲ ಸರ್, ಒಂದು ವರ್ಷ ಇಲ್ಲ ಸರ್.
ಈಗ ಚರಂಡಿ ಈಗ ಮಳೆಗಾಲದಾಗ ಅಲ್ಲ ಸರ್.
ಸರ್ ಇತ್ತೀಚೆಗೆ ಒಂದು 2-3 ತಿಂಗಳಿಂದ ನನ್ನ ಗಮನಕ್ಕೆ ಬಂದಿದೆ ಸರ್ ಅದ್ರ ಬಗ್ಗೆ.
ಹಾಂ ಸರ್. ಹಾಂ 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 ಅಂದರೆ ನೀವು ಎಲ್ಲಿ ವಿಸಿಟ್ ಕೊಡಲ್ಲ ಅಂತೀರೇನು ಸರ್ ಈಗ ನಮ್ಮ ತಾಲೂಕು ಲೆವೆಲಲ್ಲಿ?
ಹ್ಞೂ ಸರ್. ಯಾಕೆ ಕೇಳ್ರಿ, ವಿಸಿಟ್ ಕೊಟ್ಟಿವಿ ಸರ್, ಬಂದು ನೋಡಿದೀವಿ ಸರ್ ಅದನ್ನ. ಚರಂಡಿ ನೀರೇನ
ಅಲ್ಲಲ್ಲ, ಈಗ ನಾನು ನೋಡಕತ್ತಿ ಒಂದು ವರ್ಷದ ಮೇಲ್ಗಡೆ ಆಯ್ತಿದೆ ಆ್ಯಕ್ಚುಲಿ. ಹಂಗಾಗಿ ನೀವು ತಾಲೂಕು ನಮ್ಮ ಬೊಮ್ಮನಹಳ್ಳಿ ಸಿಟಿಗೆ ಏನಾದ್ರು ಇದು ಮಾಡ್ತಿರಲ್ಲ, ವಿಸಿಟಿಂಗ್ ಕೊಡ್ತಿರಲ್ಲ ಅಂತ ಕೊಡ್ತೀರಲ್ಲ.
ಹಾಂ ಕೊಡ್ತೀವಲ್ಲ, ಕೊಟ್ಟಿದ್ದೀವಲ್ಲ.
ಮತ್ತೆ ನಿಮಗೆ 3 ತಿಂಗಳು ಹಿಂದ್ಗಡೆ ನೀವು ಅಲ್ಲ ಸರ್.
ನಾವು ಅದ್ರ ಬಗ್ಗೆ ವಿಸಿಟಿಂಗ್ ಕೊಟ್ಟು ಅದ್ರ ಬಗ್ಗೆ ವರ್ಕ್ ಮಾಡಲಿಕ್ಕೆ ಟೆಂಡರ್ ಕರೀಲಿಕ್ಕೆ ಕೂಡ ಹೇಳಿದ್ವಿ ನಾವು.
ಹ್ಞೂ ಹಾಂ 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 ಸರಿ ಸರ್.
ನಮ್ಮ ಜಿಗೆ ಹೇಳಿದೀವಲ್ಲ ಈ ಬಗ್ಗೆ.
ಅದು ಎಷ್ಟು ದಿವ್ಸಕ್ಕೆ ಆಗ್ಬೋದು ಸರ್ ಇನ್ನ?
ಒಂದು ನಿಮಿಷ ವಿಚಾರಿಸ್ತೀನಿ ಸರ್ ಈ ಬಗ್ಗೆ.
ಹಾಂ ಸರಿ ಸರ್. ಆಮ್ಯಾಗೆ ಈ ಚರಂಡಿ ನೀರು ಬಂದ್ಬಿಟ್ರೆ 3ರಿಂದ 4 ಓಣೆಗಿಂದ ಬರ್ತೈತೆ ಅದು ವಾರ್ಡ್ನಿಂದ.
ಹ್ಞೂ
ಆ ನೀರು ಬಂದ ನಂತರ ಎಲ್ಲ ನೀರು ರೋಡಿಗೆ ಬರುತ್ತೆ. ಮಳೆಗಾಲದಾಗ ಅದು ಏನಾಗುತ್ತೆ ನೋಡಿರ್ಬೋದು, ಅಗ್ರಿ ಹರಿದಂಗೆ ಹರಿತದೆ ಸರ್ ನೀರು ಚರಂಡಿ ಇದು ರೋಡ್ ಮೇಲೆ.
ಹ್ಞೂ
ಈಗ ಅದು ನೀರು ಹರಿದ ನಂತರ ವೆಹಿಕಲ್ನವರು ಏನು ಮಾಡ್ಬೇಕು, ನೀರು ಸಿಡಿಸ್ಕೊಂಡು ಹೋಗ್ಬೇಕಾಗತ್ತೆ. ಅದು ರೋಗಾಣುಗಳು ಸಿಕ್ಕ ಅವ್ರ ಮೈ ಮ್ಯಾಗ ಅಂಟ್ಕೊಂಡ್ಬಿಡ್ತದೆ ಸರ್. ಹ್ಞೂ
ಮಾತಾಡ್ತೀನಿ ತಗೊಳ್ರಿ ನಮ್ಮ ಜೈಗೆ ಈ ಬಗ್ಗೆ ಕೂಡಲೇ
ನೀವು ಎಷ್ಟು ದಿವಸಕ್ಕೆ ಮಾಡ್ಬೋದು ಅಂತ್ರಿ ಸರ್ ಅಂದಾಜು ನಿಮ್ಮ ಅನಿಸಿಕೆ ಪ್ರಕಾರ, ನೀವು ಒಂದು ಚೀಫ್ ಆಫೀಸರ್ ಆಗಿ?
ಮಾತಾಡ್ತೇನೆ ಸರ್, ಒಂದು ನಿಮಿಷ
ಒಂದು ನಿಮಿಷ ನಾನು ಕೊಡ್ತೀನಿ ನೋಡಿ ಸರ್ ಇಲ್ಲಿ.
ಮಾತಾಡ್ತೀನಿ ಸರ್.
ಅಲ್ಲಿ ಸರ್ ಒಂದು ನಿಮಿಷ ಕೊಡ್ತೀನಿ ನೋಡಿ ಸರ್.
ಸರ್ ನಮಸ್ತೆ, ನಾನು ಜಿಲ್ಲಾ ಉಪಾಧ್ಯಕ್ಷ ಚನ್ವೀರ್ ಅಂತ ಮಾತಾಡ್ತಾ ಇರೋದು. ಹಲೋ ಸರ್, ಕಟ್ಟಾಯ್ತು.
ಕಟ್ ಮಾಡಿದ್ರಲ್ಲ?
ಹೇಳಿ.
ಬಂಧುಗಳೇ, ಈಗ ಏನು ಚೀಫ್ ಆಫೀಸರ್ಗೆ ಕರೆ ಮಾಡಿದ್ವಿ. ಅವ್ರು ಹೇಳ್ತಿದ್ದಾರೆ ಈಗ 2 ತಿಂಗಳಿಂದ ನನ್ನ ಗಮನಕ್ಕೆ ಬಂದಿದೆ ಅಂದಾರ. ಬಹುಶಃ 2 ತಿಂಗಳಿಂದ ಆಚೆಗೆ ಅವರು ಏನು ಕೆಲಸದಲ್ಲಿ ಇದ್ದಿಲ್ಲ ಅಂತ ಅನಿಸುತ್ತೆ. ಯಾರಾದರೂ ಸಾರ್ವಜನಿಕರು ಅಥವಾ ಇನ್ನೊಬ್ರು ಯಾರೋ ಬಂದು ಈ ಥರ ನಮ್ಮಂಥ ಜವಾಬ್ದಾರಿಯುತ ಹೋರಾಟಗಾರರು ಅಂಥವ್ರು ಬಂದು ಅವ್ರ ಗಮನಕ್ಕೆ ತರೋವರೆಗೆನ ಅವ್ರ ಗಮನಕ್ಕೆ ಬರಲ್ಲ ಅನಿಸುತ್ತೆ. ಯಾಕಂದ್ರೆ ಅವರು ಸಂಬಳ ತಗೊಳಲ್ಲ, ಫ್ರೀಯಾಗಿ ಕೆಲಸ ಮಾಡ್ತಾರೆ. ಸಾರ್ವಜನಿಕರ ಕೆಲಸ ಅಂದ್ರೆ ಇನ್ನೂ ಅಷ್ಟಿದು. ಅದೇ ಅವ್ರ ಮನೆದು ಚರಂಡಿದು, ಸಾರಿ, ಅವ್ರ ಮನೆ ಟಾಯ್ಲೆಟು ಬಾತ್ರೂಮು ಇದೇ ರೀತಿ ಇದ್ದಿದ್ರೆ ಅವ್ರ ಮನೆಯೊಳವ್ರು ಯಾರನ್ನ ಗಮನಕ್ಕೆ ತರೋವರೆಗೇನ ಸುಮ್ಮನೆ ಇರ್ತಿದ್ರ, ಅಥವಾ ಏನಾದರೂ ಇದು ನನ್ನ ಮನೆಯಪ್ಪ, ಇದು ನಂದು ಚರಂಡಿ ವ್ಯವಸ್ಥೆ ಇದು ಅಂತ ಏನಾದರೂ ಇದು ನನ್ನ ಮನೆದು ಇದು, ಇದ್ರ ವಿರುದ್ಧ ಧ್ವನಿ ಎತ್ತಿದಾಗ ಈ ಥರ ಒಂದು ದಿವಸ ಒಂದ್ಸರಿ ವಿಸಿಟ್ ಕೊಡ್ರಿ.
ಈಗ ನಾವು ಪುರಸಭೆಯವರಿಗೆ ಕೇಳಿದ್ರೆ ಪುರಸಭೆಯವರಿಗೆ ಅಂತಾರೆ, PW ಅವ್ರು ಅಂತಾರೆ. PW ಅವ್ರಿಗೆ ಇಲ್ಲ ನಮಗೆ ಎರಡವ್ರಿಗೆ ಬರಲ್ಲ, ಪುರಸಭೆಯವ್ರಿಗೆ ಅಂತಾರೆ.
ಲೈಕ್ ಪುರಸಭೆ
ಇದೇ ಇವ್ರದ್ದು. ನಾವು ನೋಡಿದ್ರೆ ಇವರು, ಇವ್ರು ನೋಡಿದ್ರೆ ಅವರು.
ಇಲ್ಲ ಇಲ್ಲ, ಪುರಸಭೆಯವರಿಗೆ ಬರುತ್ತೆ. ಪುರಸಭೆ ಅಧಿಕಾರಿ ಈಗ ಮಾತಾಡಿದ್ರು.
ಈಗ ಮಾತಾಡಿ
ಇಲ್ಲ ಇಲ್ಲ, ಕೆಲವೊಂದು ನಾನು ಇಲ್ಲಿ ಬ್ರೇಕ್ ಅಂಶ ಕೇಳಿದಾಗ ಇಲ್ಲ ಅದು ನಾವು ಹಾಕಕ್ ಬರಲ್ಲ, PW ಅವ್ರು ಹಾಕ್ಬೇಕು ಅಂತ ಅಂದ್ರು.
ಆಯ್ತಣ್ಣ. ಈಗ ಈಗ
PW ಕೇಳಿದ್ರೆ ಇಲ್ಲ ನಮಗೆ ಪುರಸಭೆಯವ್ರಿಗೆ ಬರುತ್ತೆ ಅಂತ ಅಂತಾರೆ ಇಂಜಿನಿಯರ್.
ಈಗ ಏನಿಲ್ಲಣ್ಣ, ಈ ಸರಿ ನೆಕ್ಸ್ಟು ನನಗೆ ಬರಲ್ಲ ನಿನಗೆ ಬರಲ್ಲ ಅಂದ್ರೆ ರೈಟಿಂಗ್ನೇ ಕೊಟ್ಬಿಡ್ರಿ ಅಂತ ಕೇಳ್ರಿ ಅಷ್ಟೇ.
ಇದೇ ಅವ್ರದ್ದು.
ಈ ಥರ ಯಾಕಂದರೆ ಅವ್ರ ಮೇಲೆ ಇವರು ಈಗ ಹೇಳಲ್ಲ, ಕಾಂಗ್ರೆಸ್ ಇದ್ದಾಗ BJP, BJP ಇದ್ದಾಗ ಕಾಂಗ್ರೆಸ್, ಇವ್ರು ಇಬ್ಬರು ಇದ್ದಾಗ JDS. ಈ ಥರ ಅಧ್ಯಕ್ಷರು ಹೇಳ್ತಾರಲ್ಲ, ಒಂದೇ ಕೊಳಕು ಮಂಡಲಗಳು ಅವು ಮೂರು ತಲೆ ಹಾವು ಅಂತೇಳಿ. ಆ ಥರ ಅವರಿದ್ದಾಗ ಇವರು, ಇವರಿದ್ದಾಗ ಇವರು. ಅದನ್ನ ನೋಡಿ ಇವರು ಕಲ್ತ್ಕೊಂಡ್ ಬಂದ್ಬಿಟ್ಟಾರೆ, ನನಗೆ ಬರಲ್ಲ ನಿನಗೆ ಬರಲ್ಲ, ಒಂದೇನೋ ಒಂದು ಕೊಲೆ ಆಯ್ತು ಇದಾಯ್ತು ಅಂದರೆ ಇಲ್ಲೇ ಎರಡು ಸ್ಟೇಷನ್ ಇದ್ರೆ ನನ್ನ ವ್ಯಾಪ್ತಿಗೆ ಬರಲ್ಲ ನಿನ್ನ ವ್ಯಾಪ್ತಿಗೆ ಬರಲ್ಲ. ಆದರೆ ನನ್ನ ಜವಾಬ್ದಾರಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದು ನೋಡೋಣ, ಈಗ ಸೋಮವಾರ ಮತ್ತೆ ಒಂದ್ಸರಿ ಅವ್ರನ್ನ ಭೇಟಿ ಆಗ್ತಕ್ಕಂಥ ಕೆಲಸ ಮಾಡುತ್ತೆ, ನೋಡೋಣ.